ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಕರ್ನಾಟಕ ಸರ್ಕಾರ ಒಂದು ಒಂದು ಹೊಸ ಸೇವೆಯನ್ನು ಜಾರಿಗೆ ತಂದಿದೆ ಸಿ ಎಸ್ ಸಿ ಕಡೆಯಿಂದ. ಹಿಂದೂ ಧಾರ್ಮಿಕ ಮತ್ತು ದತ್ತಿ ಇಲಾಖೆ ವತಿಯಿಂದ ಕರ್ನಾಟಕ ಸರ್ಕಾರ ರಾಜ್ಯದಲ್ಲಿ ಹದಿನಾಲ್ಕು ದೇವಾಲಯಗಳಿದ್ದಾವೆ. ಪ್ರಮುಖ ಹದಿನಾಲ್ಕು ದೇವಾಲಯಗಳ ಒಂದು ಪ್ರಸಾದವನ್ನು ಆನ್ಲೈನ್ ಮುಖಾಂತರ ಬುಕ್ ಮಾಡಿಕೊಂಡು ನಿಮ್ಮ ಒಂದು ಮನೆಗೆ ತರಿಸಿಕೊಳ್ಳುವ ಒಂದು ಸೇವೆಯನ್ನು ಕರ್ನಾಟಕ ಸರ್ಕಾರ ಇವಾಗ ಸಿ ಎಸ್ ಸಿಗೆ ನೀಡಿದೆ ಅಂತ ಹೇಳ್ಬೋದು. ಇದು ಕೇವಲ ಸಿ ಎಸ್ ಸಿನಲ್ಲೇ ಮಾತ್ರ ಲಭ್ಯ ಇದೆ. ಇವಾಗೇನು ನೋಡ್ತಾ ಇದ್ದೀರಲ್ಲ ಈ ದೇವಾಲಯಗಳ ಹೆಸರು, ಈ ಒಂದು ದೇವಾಲಯಗಳ ಪ್ರಸಾದ ಏನಿದೆಯಲ್ಲ ಅದನ್ನು ನೀವು ಆನ್ಲೈನ್ ಮುಖಾಂತರ ಬುಕ್ ಮಾಡಿಕೊಂಡು ಮನೆಗೆ ಆರ್ಡರ್ ಮಾಡ್ಕೊಂಡು ತರಿಸ್ಕೋಬೋದು. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಮತ್ತು ಚಿಕ್ಕ ತಿರುಪತಿ ದೇವಸ್ಥಾನ ಮಾಲೂರು, ಮೂಕಾಂಬಿಕಾ ದೇವಸ್ಥಾನ ಕೊಲ್ಲೂರು, ಚಲುವನಾರಾಯಣ ಸ್ವಾಮಿ ನರಸಿಂಹ ಸ್ವಾಮಿ ದೇವಸ್ಥಾನ ಮಂಡ್ಯ, ಯಲ್ಲಮ್ಮ ದೇವಿ ದೇವಾಲಯ ಸವದತ್ತಿ, ಕನಕದುರ್ಗ ದುರ್ಗಮ್ಮ ದೇವಸ್ಥಾನ ಬಳ್ಳಾರಿ, ಸೋಮೇಶ್ವರ ಸ್ವಾಮಿ ದೇವಾಲಯ, ಶ್ರೀ ಕ್ಷೇತ್ರ ಗಾಣಗಾಪುರ ದತ್ತಾತ್ರೇಯ ದೇವಾಲಯ, ಗವಿ ಗಂಗಾಧರೇಶ್ವರ ದೇವಾಲಯ ಗವಿಪುರ, ಮೈಲಾರಲಿಂಗೇಶ್ವರ ದೇವಾಲಯ ಮೈಲಾರ, ಕಂಠೇಶ್ವರ ನಂಜುಂಡೇಶ್ವರ ದೇವಸ್ಥಾನ ನಂಜನಗೂಡು, ಶ್ರೀ ಕ್ಷೇತ್ರ ಜರಿ ನರಸಿಂಹ ದೇವಾಲಯ ಬೀದರ್, ಹುಲಿಗೆಮ್ಮ ದೇವಿ ದೇವಸ್ಥಾನ ಹುಲಿಗಿ, ವಿನಾಯಕ ಸ್ವಾಮಿ ದೇವಸ್ಥಾನ ಜಯನಗರ. ಒಟ್ಟು ಹದಿನಾಲ್ಕು ದೇವಾಲಯಗಳನ್ನು ಈ ಒಂದು ಈ ಪ್ರಸಾದ ಪೋರ್ಟಲ್ಗೆ ಒಳಪಟ್ಟಿದೆ ಅಂತ ಹೇಳ್ಬೋದು. ಸಿ ಎಸ್ ಸಿ ಕಡೆಯಿಂದ ಬುಕ್ ಮಾಡ್ಕೋಕ್ಕೆ ಅವಕಾಶ ಇದೆ. ಯಾವುದೇ ರೀತಿ ಕರ್ನಾಟಕ ಗ್ರಾಮವನ್ ಬೆಂಗಳೂರಿಗೆ ಅವಕಾಶ ಕೊಟ್ಟಿಲ್ಲ. ಇದು ಕೇವಲ ಸಿ ಎಸ್ ಸಿನಲ್ಲಿ ಮಾತ್ರ ಲಭ್ಯ ಇದೆ. ಈ ಒಂದು ದೇವಾಲಯಗಳ ಪ್ರಸಾದ ಕೂಡ ನಿಮಗೆ ಬೇಕಾಗಿತ್ತು, ತರಿಸ್ಕೋಬೇಕಂತ ಅಂದ್ಕೊಂಡಿದ್ರೆ ಸಿ ಎಸ್ ಸಿನಲ್ಲಿ ಹೋಗಿ ನೀವು ಆರ್ಡ್ರನ್ನು ಮಾಡ್ಕೋಬೋದು, ಅಂದರೆ ಬುಕ್ಕನ್ನು ಮಾಡಿಕೊಂಡು ಮನೆಗೆ ತರಿಸ್ಕೋಬೋದು ಸ್ನೇಹಿತರೆ. ಕೇವಲ ಸಿ ಎಸ್ ಸಿನಲ್ಲಿ ಮಾತ್ರ ಲಭ್ಯ ಇದೆ. ಆನ್ಲೈನ್ ಬುಕ್ಕಿಂಗ್ಗಳು ಪ್ರಾರಂಭವಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ನಾನು ಕೂಡ ಈ ಒಂದು ಈ ಪ್ರಸಾದವನ್ನು ಆನ್ಲೈನ್ ಮುಖಾಂತರ ಯಾವ ರೀತಿ ಬುಕ್ ಮಾಡುವಂಥ ಒಂದು ವಿಡಿಯೋ ಕೂಡ ಮಾಡ್ತೇನೆ. ಯಾವೆಲ್ಲ ದೇವಸ್ಥಾನಗಳಿಗೆ ಪ್ರಸಾದಗಳಿಗೆ ಎಷ್ಟೆಷ್ಟು ಅಮೌಂಟ್ ಇದೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ನಿಮಗೂ ಅನುಕೂಲ ಆಗುತ್ತೆ ಯಾವ ರೀತಿ ಒಂದು ಬುಕ್ ಮಾಡ್ಕೊಳ್ಳೋದು ಹೇಗೆ ಅಂತ. ನಿಮಗೆ ಗೊತ್ತಾಗಿಲ್ಲ ಅಂದರೆ ಹತ್ತಿರದ ಸಿ ಎಸ್ ಸಿ ಪಾಯಿಂಟಿಗೆ ಹೋಗಿ ನೀವು ಬುಕ್ಕನ್ನು ಮಾಡ್ಕೋಬೋದು ತುಂಬ ಈಸಿಯಾಗಿ. ಒಂದು ಒಳ್ಳೆಯ ಸೇವೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಕೆಲವರಿಗೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿದ ನಂತರನೇ ಈ ಒಂದು ಪ್ರಸಾದವನ್ನು ಕೊಡಲಾಗ್ತಾ ಇತ್ತು. ಸೊ ಇದನ್ನು ಕೆಲವೊಬ್ಬರಿಗೆ ಹೋಗೋಕ್ಕಾಗಲ್ಲ, ಅಂಗವಿಕಲ ಇರ್ತಾರೆ, ವಿಕಲಚೇತನರು ಇರ್ತಾರೆ, ಅಂಥವ್ರು ಮನೆಯಲ್ಲೇ ಕುಂತ್ಕೊಂಡು ಒಂದು ಆರ್ಡ್ರ್ ಮಾಡುವ ಮುಖಾಂತರ ಈ ಒಂದು ದೇವಸ್ಥಾನದ ಪ್ರಸಾದಗಳನ್ನು ನಾವು ಪಡಿಬೋದು ಅಂತಲೇ ಹೇಳ್ಬೋದು. ಈ ಒಂದು ಸೇವೆಯನ್ನು ನಮ್ಮ ಸಿ ಎಸ್ ಸಿ ಅವರಿಗೆ ಕೊಟ್ಟಿದ್ದು ಭಾಳ ಸಂತೋಷದ ವಿಷಯ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಯಾರಿಗೂ ಕೂಡ ಕೊಟ್ಟಿಲ್ಲ, ಸಿ ಎಸ್ನವರಿಗೆ ಮಾತ್ರ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಹಿಂದೂ ಧಾರ್ಮಿಕ ಹಾಗೂ ಧರ್ಮದಾಯ ದತ್ತಿ ಇಲಾಖೆ ವತಿಯಿಂದ ನಮಗೆ ಸಿ ಎಸ್ ಸಿ ಕಡೆಯವರಿಗೆ ಕೊಟ್ಟಿದ್ದಾರೆ. ಸಿ ಎಸ್ ಸಿ ಈ ಆಡಳಿತಕ್ಕೆ ಇದನ್ನು ಒಳಪಟ್ಟಿದೆ ಅಂತ ಹೇಳ್ಬೋದು. ನೋಡಿ, ಈ ಪ್ರಸಾದ ಉದ್ಘಾಟನಾ ಸಮಾರಂಭವನ್ನು ಕೂಡ ಮಾಡಿದ್ದಾರೆ. ಇಪ್ಪತ್ತೇಳು ಮೂರಕ್ಕೆ ಉದ್ಘಾಟನೆ ಆಗಿದೆ. ಇದು ಸಮಯ ಮೂರು ಗಂಟೆ ಆಗಿದೆ, ಬೆಂಗಳೂರಲ್ಲಿ ಮಾಡಿದ್ದಾರೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಪ್ರಸಾದವನ್ನು ಯಾವ ರೀತಿ ಬುಕ್ ಮಾಡೋದು ಹೇಗೆ ಅಂತ ತಿಳಿಸಿಕೊಡ್ತೀನಿ ಖಂಡಿತವಾಗಿ.
ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಕೇವಲ ಕರ್ನಾಟಕದಲ್ಲಿರುವಂಥ ಪ್ರಮುಖ ದೇವಾಲಯಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಹೊರ ರಾಜ್ಯದ ಒಂದು ಪ್ರಸಿದ್ಧ ಸುಪ್ರಸಿದ್ಧವಾದ ತಿರುಪತಿ ಆಗಿರ್ಬೋದು, ಮತ್ತು ಶ್ರೀಶೈಲಂ ಆಗಿರ್ಬೋದು, ಬೇರೆ ಬೇರೆ ದೇವಸ್ಥಾನಗಳಿಗೆ ಮುಂಬರುವ ದಿನಗಳಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಕರ್ನಾಟಕದಲ್ಲಿರುವಂಥ ದೇವಾಲಯಗಳಿಗೆ ಮಾತ್ರ ಈ ಒಂದು ಸೇವೆಯನ್ನು ಕೊಡಲಾಗ್ತಾ ಇದೆ. ಮುಂಬರುವ ದಿನಗಳಲ್ಲಿ ಬೇರೆ ಬೇರೆ ದೇವಸ್ಥಾನಕ್ಕೆ, ಹೊರ ರಾಜ್ಯದ ದೇವಸ್ಥಾನಗಳಿಗೆ ಕೊಟ್ಟರೆ ಅದಕ್ಕೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಭಕ್ತರ ಮನೆ ಬಾಗಿಲಿಗೆ ಆನ್ಲೈನ್ ಮುಖಾಂತರ ಆರ್ಡರ್ ಮೂಲಕ ಹದಿನಾಲ್ಕು ದೇವಾಲಯಗಳ ಪ್ರಸಾದವನ್ನು ಪಡೆಯಿರಿ ಅಂತ ಕೊಟ್ಟಿದ್ದಾರೆ. ಯಾವೆಲ್ಲ ದೇವಾಲಯಗಳಲ್ಲಿ ಯಾವೆಲ್ಲ ಪ್ರಸಾದವನ್ನು ಕೊಡ್ತಾರೆ ಅದೇ ಪ್ರಸಾದವನ್ನು ಅವರು ನಿಮಗೆ ಬುಕ್ಕಿಂಗ್ ಮಾಡಿದ ಒಂದು ಟೂ ತ್ರೀ ಡೇಸಿಂದಲೇ ಒಳಗಡೆ ಬರ್ಬೋದು ಅಂತ ಹೇಳ್ಬೋದು. ಪೋಸ್ಟ್ ಮುಖಾಂತರ ನಿಮ್ಮ ಮನೆಗೆ ತಲುಪುತ್ತೆ ಅಂತಲೇ ಹೇಳ್ಬೋದು. ಒಟ್ಟು ಹದಿನಾಲ್ಕು ದೇವಾಲಯ ಇದ್ದಾವೆ. ಇದರಲ್ಲಿ ನೋಡಿ ಯಾರಿಗೆ ಅನುಕೂಲ ಆಗುತ್ತೆ ಅಂದರೆ ವಯಸ್ಸಾದವರಿಗೆ, ವಿಕಲಚೇತನವರಿಗೆ, ಒಬ್ಬಂಟಿಗರವರಿಗೆ, ಮನೆಯಲ್ಲಿರುವಂಥವರಿಗೆ, ಗ್ರಾಮೀಣ ಪ್ರದೇಶದಲ್ಲಿರುವಂಥವರಿಗೆ ಮತ್ತು ಹೊರ ರಾಜ್ಯದಲ್ಲಿರುವಂಥವರಿಗೆ ಕೂಡ ಅನುಕೂಲ ಆಗುತ್ತೆ. ಬೇರೆ ರಾಜ್ಯದಲ್ಲಿರ್ತಾರೆ, ನಮ್ಮ ಕರ್ನಾಟಕ ದೇವಾಲಯದ ಪ್ರಸಾದ ಬೇಕಾಗಿತ್ತು ಅವರಿಗೆ ಅಂದರೆ ಬೇರೆ ರಾಜ್ಯದಲ್ಲಿ ಕೂಡ ಸಿ ಎಸ್ ಸಿನಲ್ಲಿ ಹೋಗಿ ನೀವು ಬುಕ್ ಮಾಡಿಕೊಂಡು ತರಿಸ್ಕೋಬೋದು. ನಮ್ಮ ಒಂದು ಕರ್ನಾಟಕದ ದೇವಾಲಯದ ಪ್ರಸಾದ ಅಂತಲೇ ಹೇಳ್ಬೋದು. ಆವಾಗಲೇ ಹೇಳಿದೆ ನಿಮಗೆ ದೇವಸ್ಥಾನ ಹೆಸರುಗಳನ್ನು ಒಂದೊಂದಾಗಿ ಲಿಸ್ಟನ್ನು ಕೊಟ್ಟಿದ್ದಾರೆ. ಸೊ ಇದೆಲ್ಲ ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ. ನಿಮ್ಮ ಒಂದು ಊರಿನ ದೇವಾಲಯ ಕೂಡ ಇದ್ದರೆ ನಿಮಗೆ ಅನುಕೂಲ ಆಗುತ್ತೆ. ಮತ್ತು ಇಲ್ಲಿ ಹೆಚ್ಚಿನ ಮಾಹಿತಿ ಬೇಕಂದರೆ ಇಲ್ಲಿ ಕ್ಯೂ ಆರ್ ಕೋಡ್ ಕೊಟ್ಟಿದ್ದಾರೆ. ಪ್ರಸಾದ ಪಡೆಯಲು ಸ್ಕ್ಯಾನ್ ಮಾಡಿ ಅಂತಿದೆ, ಇದಕ್ಕೆ ಸ್ಕ್ಯಾನ್ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಸ್ಕ್ಯಾನ್ ಮಾಡೋದು ಗೊತ್ತಾಗಲ್ಲ ಅಂದರೆ ಹತ್ತಿರದ ಒಂದು ಸಿ ಎಸ್ ಸಿ ಪಾಯಿಂಟಿಗೆ ಹೋಗಿ ನೀವು ಸಂಪರ್ಕಿಸಿ, ಅವರು ನಿಮಗೆ ಈ ಪ್ರಸಾದವನ್ನು ಬುಕ್ ಮಾಡಿ ಕೊಡ್ತಾರೆ ಅಂತ ಹೇಳ್ಬೋದು. ಈ ಒಂದು ಸ್ಕ್ಯಾನ್ ಮಾಡಿದರೆ ಏನು ಬರುತ್ತೆ ಅಂತ ನಿಮಗೆ ಇವಾಗ ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಆ ಒಂದು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದೆ ನಾನು. ಸ್ಕ್ಯಾನ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ಬಂದಂತೆ ಹಿಂದೂ ಧಾರ್ಮಿಕ ಹಾಗೂ ಧರ್ಮದಾಯಿ ದತ್ತಿ ಇಲಾಖೆ ಅಂತ ಬಂದಿದೆ. ಇಲ್ಲಿ ಎರಡು ರೀತಿ ಕೊಟ್ಟಿದ್ದಾರೆ, ಲಾಗಿನ್ ವಿತ್ ಡಿಜಿಟಲ್ ಸೇವಾ ಕನೆಕ್ಟ್ ಅಂತ ಕೊಟ್ಟಿದ್ದಾರೆ. ಸಿ ಎಸ್ ಸಿಗೆ ಕನೆಕ್ಟ್ ಆಗೋ ರೀತಿ ಲಾಗಿನನ್ನು ಕೂಡ ತೋರಿಸ್ತಾ ಇದೆ. ಇಲ್ಲಿ ಕೆಳಗಡೆ ದೇವಸ್ಥಾನಗಳ ಚಿತ್ರಗಳು ಬರ್ತಾ ಇದೆ ನೋಡಿ. ಯಾವೆಲ್ಲ ದೇವಸ್ಥಾನಗಳು ಪ್ರಸಾದ ನಿಮಗೆ ಸಿಗುತ್ತೆ ಅನ್ನೋದು ಈ ಒಂದು ದೇವಸ್ಥಾನದ ಚಿತ್ರ ನೋಡಿ ತಿಳ್ಕೊಬೋದು. ನೋಡಿ, ಬುಕ್ ಮಾಡ್ಕೋಕೆ ಕೇವಲ ಇಲ್ಲಿ ಸಿ ಎಸ್ ಸಿ ಮಾತ್ರ ಅವಕಾಶನ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಇದನ್ನು ಬುಕ್ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸದ್ಯಕ್ಕೆ ಇದಿಷ್ಟು ಈ ಒಂದು ಕರ್ನಾಟಕ ಸರ್ಕಾರದ ವತಿಯಿಂದ ಎಲ್ಲ ಒಂದು ರಾಜ್ಯದ ಅಂದರೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಒಂದು ದೇವಾಲಯಗಳ ಒಂದು ಪ್ರಸಾದವನ್ನು ಮನೆ ಮನೆಯ ಬಾಗಿಲಿಗೆ ತಲುಪಿಸುವ ಒಂದು ಸೇವೆಯನ್ನು ಜಾರಿಗೆ ತಂದಿರುವ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅಂದ್ಕೊತೀನಿ. ಇದ್ರ ರಿಲೇಟೆಡ್ ಆಗಿ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ thank you, thanks for the watching.